ನಮಸ್ಕಾರ ಸ್ನೇಹಿತರೆ, Happy Loka ಕ್ಕೆ ಸ್ವಾಗತ. ತಿಳಿದೋ ತಿಳಿಯದೇನೋ ನಾವು ಕೆಲವು ತಪ್ಪು ಮಾಡಿಬಿಡ್ತೀವಿ. ತಿಳಿದೇ ಮಾಡಿರೋ ತಪ್ಪಿಗೆ ಕ್ಷಮೆ ಇದೆ, ತಿಳಿದು ತಿಳಿದು ಮಾಡಿರೋ ತಪ್ಪಿಗೆ ಕ್ಷಮೆ ಇಲ್ಲ ಅಂತಾರೆ. ನಿಜ, ಗೊತ್ತಿದ್ದು ಗೊತ್ತಿದ್ದು ತಪ್ಪು ಮಾಡಿದರೆ ಅದು ಅಹಂಕಾರ ಅಥವಾ ಕೇಡು ಬುದ್ಧಿಯ ಪರಿಣಾಮ ಅಂತ ಹೇಳ್ಬೋದು. ಇನ್ನು ಗೊತ್ತಿಲ್ಲದೆ ಮಾಡಿರೋ ತಪ್ಪಿನ ಬಗ್ಗೆ ಸ್ವಲ್ಪ ಯೋಚನೆ ಮಾಡೋಣ. ತಪ್ಪಾಗಿದೆ ಅಂತ ಗೊತ್ತಾಗದೆ ಇರೋವರೆಗೂ ಅದಕ್ಕೆ ವಿನಾಯಿತಿ ಇರುತ್ತೆ ಹೊರತು ತಪ್ಪಾಗಿದೆ ಅಂತ ಗೊತ್ತಾದ ಮೇಲೂ ಇದು ತಿಳಿದೇ ಮಾಡಿದ್ದು ಅಂತ ಹೇಗೆ ವಿನಾಯಿತಿ ಕೊಡೋದಕ್ಕಾಗತ್ತೆ? ನಾವಾಡಿರೋ ಮಾತು ನಮ್ಮವರ ಮನಸ್ಸಿಗೆ ನೋವು ಕೊಟ್ಟಿದೆ ಅಂತಂದಾಗ ನಾವು ತಕ್ಷಣ ಕ್ಷಮೆ ಕೇಳಬೇಕು ಅಲ್ವಾ? ನಿಮಗೆ ಮನಸ್ಸು ನೋಯಿಸೋ ಉದ್ದೇಶ ಇಲ್ಲದೆ ಇರಬಹುದು. ನೀವು ಹೇಳೋಕೆ ಹೊರಟ ವಿಷಯ ಹೇಳಿದ ರೀತಿ ಬೇರೆ ಅರ್ಥ ಪಡ್ಕೊಂಡು ನಿಮ್ಮವರ ಮನಸ್ಸಿಗೆ ನೋವಾಗಿರಬಹುದು. ಆದರೆ ಅದನ್ನು ಕ್ಲಿಯರ್ ಮಾಡದೆ ಹೋದರೆ, ಸಮಾಧಾನವಾಗಿ ಆ ಅಪಾರ್ಥಗಳನ್ನು ಸರಿಪಡಿಸದೆ ಹೋದರೆ ಒಂದು ಗ್ಯಾಪ್ ಸೃಷ್ಟಿಯಾಗೋದಂತೂ ಸತ್ಯ. ನಿಮ್ಮ ಮೂಡ್ ಸರಿ ಇಲ್ಲದೆ ಇದ್ದಾಗ ನೀವು ಬೇರೆಯವ್ರ ಜೊತೆ ತಪ್ಪಾಗಿ ನಡ್ಕೊಂಡಿರಬಹುದು. ನಿಮಗೆ ಸ್ಟ್ರೆಸ್ ಇದ್ದಾಗ ಬೇರೆಯವ್ರ ಮೇಲೆ ಅದನ್ನು ಹೇರಿರುವಂಥ ಸಂದರ್ಭ ಇರಬಹುದು. ಕೋಪದಲ್ಲಿ ಮಕ್ಕಳಿಗೆ ಹೊಡೆದ ಘಟನೆ ಇರಬಹುದು. ಇವೆಲ್ಲ ನಮಗೆ ತಿಳಿದೇನೆ ನಡೆದು ಹೋದಂಥ ವಿಷಯಗಳು. ಆದರೆ ಕಳೆದು ಹೋದ ಸಮಯ ವಾಪಸ್ ತರೋದಕ್ಕೆ ಸಾಧ್ಯ ಇಲ್ಲದೆ ಹೋದರೂ ನಾವು ಯಥಾಸ್ಥಿತಿಗೆ ಬಂದಾಗ, ಅಂದರೆ ನಮ್ಮ ಮೂಡ್ ಸರಿ ಹೋದಾಗ, ಛೇ ನಾನು ಹೀಗೆ ಮಾಡಬಾರ್ದಾಗಿತ್ತು, ನಾನು ಹಾಗೆ ಅನ್ಬಾರ್ದಾಗಿತ್ತು, ಹಾಗೆ ನಡ್ಕೋಬಾರ್ದಾಗಿತ್ತು ಅನ್ನೋಂಥ ಕನಿಷ್ಠ ಆತ್ಮವಿಮರ್ಶೆ ಪ್ರತಿಯೊಬ್ಬರಿಗೂ ಬೇಕೇ ಬೇಕು. ಇಲ್ಲಿ ಇನ್ನೊಂದು ಮುಖ್ಯವಾದ ವಿಷಯ ಏನಂತಂದರೆ, ತಿಳಿಯದೇ ಆದ ತಪ್ಪಿಂದ ಯಾರಾದರೂ ಪಶ್ಚಾತ್ತಾಪ ಪಟ್ಟು ಅದನ್ನು ಸರಿ ಮಾಡ್ಕೋಬೇಕು ಅಂತ ಸಾರಿ ಕೇಳೋದು ಅಥವಾ ಒಳ್ಳೆ ರೀತಿ ಮಾತಾಡ್ಸೋದಕ್ಕೆ ಅಂತ ಬಂದಾಗ ಹರ್ಟ್ ಆದವರು ತಮ್ಮ ಬೇಸರನ ಪಕ್ಕಕ್ಕಿಟ್ಟು ಅವರ ತಪ್ಪು ತಿದ್ದುಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಹೆಚ್ಚಾಗಿ ಹರ್ಟ್ ಆದವರು ಇದನ್ನು ಒಂದು ಚಾನ್ಸ್ ಅಂತ ತಗೊಂಡು, ಓ ಈಗ ಗೊತ್ತಾಯ್ತಾ ನೀ ಮಾಡಿದ ತಪ್ಪು ಅಂತ, ಈಗ ಬಂದ್ಯಾ ಸಾರಿ ಕೇಳೋದಕ್ಕೆ ದೊಡ್ಡದಾಗಿ ಅಂತ ಕೊಂಕು ವ್ಯಂಗ್ಯದ ಮಾತುಗಳನ್ನು ಆಡದೆ ಅವರು ನಿಮಗೆ ಮತ್ತು ನಿಮ್ಮ ರಿಲೇಷನ್ಶಿಪ್ಗೆ ಕೊಡ್ತಾ ಇರೋಂಥ ವ್ಯಾಲ್ಯೂನ ಅರ್ಥ ಮಾಡ್ಕೋಬೇಕು. ತಪ್ಪು ಒಬ್ಬರಿಂದ ಆಗಿದ್ರೂ ಅದನ್ನು ಸರಿ ಮಾಡೋ ಉದ್ದೇಶ ಇಬ್ಬರಿಗೂ ಇರಬೇಕು. ಯಾಕೆಂದರೆ ಯಾರೊಬ್ಬರೂ ಪರ್ಫೆಕ್ಟ್ ಅಲ್ಲ. ಒಮ್ಮೆ ತಪ್ಪು ನಮ್ಮ ಕಡೆ ಇದ್ದರೆ ಮತ್ತೊಮ್ಮೆ ತಪ್ಪು ಮತ್ಯಾರದ್ದೋ ಆಗಿರುತ್ತೆ. ಕೆಟ್ಟ ಸಂದರ್ಭ, ನೋವು ಕೊಟ್ಟ ಮಾತುಗಳು ಆದಷ್ಟು ಮನಸ್ಸಿನ ಆಳಕ್ಕೆ ಇಳಿಸಿಕೊಳ್ಳದೆ ಅದನ್ನು ಬಹಳ ಬೇಗ ಅಳಿಸಿ ಹಾಕೋದೇ ಒಳ್ಳೆಯದು. ಸ್ನೇಹಿತರೆ, Happy Loka ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಹೊಸ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನನ್ನು ಒತ್ತಿ. ವಿಡಿಯೋಗಳ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ನಮಗೆ ಕಾಮೆಂಟ್ ಮೂಲಕ ತಿಳಿಸಿ.